ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತಚೇತನ. ಸ್ನೇಹಿತರೆ, ನೀವು ಕೇಳುವಂತಹ ಪ್ರಶ್ನೆಗೆ ನಾನು ಕಥೆಯ ಮೂಲಕ ಉತ್ತರ ಹೇಳೋದಕ್ಕೆ ಬಯಸ್ತೀನಿ. ನೀವೆಲ್ಲರೂ ಕಥೆಯನ್ನು ಆಲಿಸಿ, ಗಮನಿಸಿ, ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಪಡಿ. What is life ಅಂದರೆ life is a clarity. What is life in life ಅಂದರೆ life is a knowledge. What is life ಅನ್ನೋದಕ್ಕೆ ನಾನು ಸಾವಿರಾರು ಉತ್ತರಗಳನ್ನು ಕೊಡ್ತೀನಿ. ಅದು ಪ್ರಶ್ನೆ ಏನು ಅಂತ ಹೇಳ್ಬಿಡ್ತೀನಿ, ಏನು ಅದರಲ್ಲಿ ಏನು ರಹಸ್ಯ ಇಲ್ಲ. ಯಾಕೆ ದುಡ್ಡು ಇರೋರ ಹತ್ರನೇ ದುಡ್ಡು ಹೋಗುತ್ತೆ, ಬಡವರು ಬಡವರಾಗೇ ಇದ್ದಾರೆ, ಶ್ರೀಮಂತರು ಶ್ರೀಮಂತರಾಗ್ತಾನೇ ಇದ್ದಾರೆ. ಸೊ ಕಷ್ಟಗಳು ಬಡವರಿಗೆ ಜಾಸ್ತಿ, ಶ್ರೀಮಂತರಿಗೆ ಕಷ್ಟ ಇಲ್ಲ, ಈ ರೀತಿ ಎಲ್ಲ ಹೇಳ್ತಾ ಇರ್ತಾರೆ. ಅದು ಒಂದು ಅಜ್ಞಾನದ ಪ್ರಶ್ನೆ ಅಥವಾ ಅಂಧಕಾರದ ಪ್ರಶ್ನೆ, ಗೊತ್ತಿಲ್ಲ, ಪಾಪ ಕತ್ಲಲ್ಲಿದ್ದಾರೆ. ಸೊ ನಿಮ್ಮೆಲ್ಲರಿಗೂ ಹೇಳಕ್ಕೆ ಇಷ್ಟಪಡ್ತೀನಿ, ನದಿ ಎಷ್ಟೋ ಕಿಲೋಮೀಟರ್ಗಳ ದೂರದಿಂದ, ಸಾವಿರಾರು ಕಿಲೋಮೀಟರ್ಗಳ ದೂರದಿಂದ ಹರಿದು ಸಮುದ್ರ ಬಂದು ಸೇರ್ಕೊಳ್ತದೆ, ಸಮುದ್ರವನ್ನು ಸೇರ್ಕೊಳ್ಳುತ್ತೆ. ಸಮುದ್ರದಲ್ಲೇ ಎಷ್ಟೊಂದು ನೀರಿದೆ, ನದಿ ಯಾಕೆ ಹರ್ಕೊಂಬಂದು ಅಲ್ಲಿ ಸೇರಬೇಕು ನೀವು ಹೇಳಿ? ಆಲ್ರೆಡಿ ಸಮುದ್ರ ನೀರು ಪೂರ್ತಿ, ನದಿ ಹರ್ಕೊಂಬಂದು. ಮರಳುಗಾಡಲ್ಲಿ ಒಂದು ಹನಿ ನೀರಿಲ್ಲ. ತುಂಬ ಎಷ್ಟೋ ಕಿಲೋಮೀಟ್ರಿಗೆ ಹೋದರೆ ಒಂದೊಂದು ಬಾವಿ ಸಿಗ್ತವೆ, ಎಲ್ಲೋ ಒಂದು ಸಣ್ಣದಾಗಿ ಒಂದು ಹಳ್ಳ ಸಿಗುತ್ತೆ ಕಿಲೋಮೀಟರ್ ದೂರಗೆ. ಅಲ್ಲಿ ಯಾಕೆ ಹೋಗೋದಿಲ್ಲ, ಇಲ್ಲಿ ಯಾಕೆ ಹೋಗ್ತದೆ? ಸೊ ನೀವು ಯಾರಿಗಾದರೂ ಗಿಫ್ಟ್ ಕೊಡಬೇಕಾದ್ರೆ ನೋಡಿ, ಅದು ಸಹಜವಾಗಿ ಒಬ್ಬ ಶ್ರೀಮಂತರು, ನಿಮಗಿಂತನೂ ಶ್ರೀಮಂತರು, ಅವ್ರಿಗೆ ನೀವೇನೋ ಮದುವೆಗೋ ಗೃಹ ಪ್ರವೇಶಕ್ಕೋ ಏನೋ ಫಂಕ್ಷನ್ ಕರೆದಿರ್ತಾರೆ, ಗಿಫ್ಟ್ ಕೊಡಬೇಕಾದ್ರೆ ನಿಮ್ಮ ಯೋಗ್ಯತೆ ಅರ್ಹತೆ ಇಲ್ಲದೇ ಹೋದರೂ ಕೂಡ ನೀವು ಅವರ ಒಂದು ಘನತೆಗೆ ಅನುಗುಣವಾಗಿ ಗಿಫ್ಟ್ ಕೊಡೋದಕ್ಕೆ ಬಯಸ್ತೀರ. ಏ ಇರಪ್ಪ, ಬೇರೆಯವ್ರಿಗಾದ್ರೆ ಎಲ್ಲ ಒಂದು 500 1000, ಏ ಇವರು ಗೊತ್ತಿರೋರು ಇರಪ್ಪ, ಒಂದು 5,000 ರೂಪಾಯಿ ಕೊಟ್ಬಿಡೋಣ, ಒಂದು 10,000 ಕೊಡೋಣ. ಕೆಲವು ಚಿನ್ನದ ಗಿಫ್ಟ್ ಲಕ್ಷಾಂತರ ರೂಪಾಯಿ ಗಿಫ್ಟ್ ಮಾಡ್ತಾರೆ, ಅವನಿಗೆಲ್ಲ ಯೋಗ್ಯತೆ ಅರ್ಹತೆ ಇರ್ತದೆ. ಅದೇ ನೀವು ಬಿಕಾರಿಗೆ ಕೊಡಿ, ಯಾರಾದರೂ 5 ಲಕ್ಷ 6 ಲಕ್ಷ 5,000 6,000 ಕೊಡಿ, ಕೊಡ್ತೀರಾ? ಕೊಡೋದಿಲ್ಲ. ಸೊ ಸಮೃದ್ಧಿ ಇರೋ ಕಡೆನೇ ಹೋಗುತ್ತೆ ಹೊರತು ಸಮೃದ್ಧಿ ಇಲ್ಲದೆ ಇರೋ ಕಡೆ ಹೋಗೋದಿಲ್ಲ. ಬಡವನಿಗೆ ಭಿಕ್ಷುಕನಿಗೆ ಕೊಡ್ತೀರಾ? ಇಲ್ಲ. 1 ರೂಪಾಯಿ, 5 ರೂಪಾಯಿ, 10 ರೂಪಾಯಿ, ಏನೋ ದಿಲ್ದಾರಾಗಿ ನಿಮ್ಮ ಮೂಡು ಚೆನ್ನಾಗಿದ್ದು ಒಂದು 20 ರೂಪಾಯಿ. ಸೊ ಇನ್ನೂ ಹೆಚ್ಚು ಅದ್ಭುತ ಹೃದಯವಂತ ನಾನು ಒಂದು 50 ರೂಪಾಯಿನೋ 100 ರೂಪಾಯಿನೋ ಕೊಡ್ತೀನಿ. ಅದಕ್ಕಿಂತ ಹೆಚ್ಚಾಗಿ ಕೊಡ್ತೀರಾ? ಕೊಡೋದಕ್ಕೆ ಸಾಧ್ಯವಿಲ್ಲ. ಯಾಕೆ? ಅವನ ನೀಡ್ಸ್ಗಳು ಭಿಕ್ಷುಕನಿಗೆ ಇಷ್ಟು ಕೊಟ್ರೇನೆ ಹೆಚ್ಚು, ಅದಕ್ಕೋಸ್ಕರ ನೀವು ಅಷ್ಟು ಕೊಡ್ತೀರ. ಆ ಶ್ರೀಮಂತರಿಗೆ ನೀಡ್ಸ್ ಎಷ್ಟಿದೆ? ಅವ್ರಿಗೆ ಬೇಜಾನಿದೆ, ಅವ್ರಿಗೆಲ್ಲ ಬರೀ ಬ್ರ್ಯಾಂಡೆಡೇ ಬೇಕು. ಯಾರೋ ಹೇಳ್ತಾ ಇದ್ರು, ಓಶೋ ಹತ್ರ ರೋಲ್ಸ್ ರಾಯ್ ಕಾರು 97 ರೋಲ್ಸ್ ರಾಯ್ ಕಾರ್ ಇತ್ತು. ಆತನ ಹತ್ರ ಇದೇ ಒಂದು ಕಾರ್ ಸಾಕು ಒಬ್ಬ ಮನುಷ್ಯನಿಗೆ, 97 ಕಾರ್ ಇಟ್ಕೊಂಡು ಏನು ಮಾಡೋದು? ಬಟ್ ಕೊಡ್ತಾವ್ರೆ, ಅವನು ತಗತಾವನೆ.
ಸೊ ಇದೆಲ್ಲ ಯಾಕೆ ಅಂತಂದರೆ ಸಮೃದ್ಧಿ ಇರೋ ಕಡೆ ಖಂಡಿತವಾಗ್ಲೂ ಹೋಗೇ ಹೋಗ್ತದೆ. ಆ ಸಮೃದ್ಧಿನ ಎಷ್ಟೋ ಜನ ಏನು ಕೇವಲ ಶ್ರೀಮಂತಿಕೆ ಅಂತ ತಿಳ್ಕೊಂಡಿದೆ ಇಲ್ಲ. ಮಾನಸಿಕ ಸಮೃದ್ಧಿ, ಆತ್ಮಿಕ ಸಮೃದ್ಧಿ, ಜೀವನದ ಸಮೃದ್ಧಿ, ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮ ಆಲೋಚನೆಗಳ ಸಮೃದ್ಧಿ. ಈ ಸಮೃದ್ಧಿ ಹೆಚ್ಚಾಗಿದ್ದರೆ ಖಂಡಿತವಾಗ್ಲೂ ನಿಮ್ಮ ಕಡೆ ಹರಿದು ಬಂದೇ ಬರ್ತದೆ. ಯಾವಾಗ ನೀವು ನಿಮ್ಮ ಆಲೋಚನೆಗಳಲ್ಲಿ ದರಿದ್ರತೆ ಇರ್ತದೆ, ನೀವು ಅಯ್ಯೋ ನನ್ನ ಕರ್ಮ ಇಷ್ಟು, ನನ್ನ ಗೋಳಿಷ್ಟು, ನನಗೆ ಸಿಕ್ಕಿರೋ ಗಂಡ ಹಿಂಗೆ, ನನಗೆ ಸಿಕ್ಕಿರೋ ಹೆಂಡತಿ ಹಿಂಗೆ, ಮಕ್ಳು ಹಿಂಗೆ, ದರಿದ್ರ ಕೆಲಸ ಸಿಕ್ಕಿಬಿಟ್ಟೈತೆ, ಕೆಲ್ಸಕ್ಕೆ ಬೈತಾ ಇರ್ತಾರೆ ಎಷ್ಟೋ ಜನ, ದರಿದ್ರ ಕೆಲಸ ಸಿಕ್ಕಿಬಿಟ್ಟೈತೆ, ಆರು ಕೇರಲ್ಲ ಮೂರು ಕಿಳಿಯಲ್ಲ ನನ್ನ ಜೀವನ ಇಷ್ಟೇ, ನನ್ನ ನಾಯಿ ಪಾಡು, ಸುಮ್ಮನೆ ಬೀದಿ ನಾಯಿ ಥರ ಅಲಿತಾ ಇರ್ತೀನಿ, ಬೀದಿ ಬಸವ ನಾನು, ಬೆಳಿಗ್ಗೆ ಹೋಗ್ತೀನಿ ಎಲ್ಲೋ ಒಂದು ಕಡೆ ಐಕಂತ ತಿಂತೀನಿ, ಬಂದಮೇಲೆ ಎಲ್ಲೋ ದೇವಸ್ಥಾನದ ಹತ್ರನೋ ಹಳ್ಳಿ ಮರದ ಹತ್ರ ಮಲ್ಕತ್ತೀನಿ, ಇಷ್ಟೇ ಮುಗಿದೋಯ್ತು. ಸೊ ಇಲ್ಲಿ ಆಲೋಚನೆಗಳು ಸಮೃದ್ಧವಾಗಿಲ್ಲ, ಸಾಂಗತ್ಯ ಸಮೃದ್ಧವಾಗಿಲ್ಲ, ಹೇಗೆ ಬರ್ತದೆ ನಿಮಗೆ? ಸೊ ನೀವು ಒಂದು ರೀತಿ ಮರಳುಗಾಡಿದ್ದಂಗೆ ಎಲ್ಲೋ ಅಪರೂಪಕ್ಕೆ ಒಂದೊಂದ್ಸಲ ನೋಡಬಹುದು ಅಷ್ಟೇ ಹೊರತು, ಎಷ್ಟೋ ಕಿಲೋಮೀಟ್ರಿಗೊಂದು ಒಂದು ಸ್ವಲ್ಪ ನೀರನ್ನು ನೋಡಬಹುದು ಹೊರತು ಖಂಡಿತವಾಗ್ಲೂ ಆ ನೀರಿಗೆ ಲಕ್ಷ ಕೋಟಿ ಕೊಟ್ಟು ಕುಡಿಬೇಕಾಗುತ್ತೆ. ಮರಳುಗಾಡಲ್ಲಿ ಯಾವನಿಗೂ ನಿಧಿ ಸಿಕ್ಕಿಬಿಟ್ಟೈತೆ, ಎತ್ಕೊಂಬತ್ತಾವನು 100 kg ಚಿನ್ನ ಐತೆ ಒಂಟೆ ಮೇಲೆ, ಬಟ್ ಕುಡಿಯೋಕ್ಕೆ ನೀರಿಲ್ಲ, ಒಂದು ಡ್ರಾಪ್ ನೀರಿಲ್ಲ. ಎಲ್ಲೋ ಒಂದು ಬಾವಿ ಇದೆ, ಅಣ್ಣ ನಂಗೆ ಬಾಯಾರಕ್ಕೆ ದಯವಿಟ್ಟು ನೀರು ಕೊಡಣ್ಣ, ನೀರು ಕೊಡಣ್ಣ. ನೀರು ಕೊಟ್ಟ. ಕೊಡೋಕ್ಕಿಂತ ಮುಂಚೆ ಅದು ಏನದು ಅಂತ ಕೇಳ್ತಾನೆ. ಚಿನ್ನದ ನಿಧಿ ಅಂತ. ನೀರಿಲ್ಲ ಹೋಗಂತ ಅಂದ್ಬಿಡ್ತಾನೆ. ಅಯ್ಯೋ ಹಂಗೆ ಹೇಳ್ಬೇಡಣ, ಬಂದಿರೋ ಅರ್ಧ ನಿಧಿ ಬೇಕಾದ್ರೆ ಕೊಟ್ಬಿಡ್ತೀನಿ, ನೀರು ಕೊಡೋಣ. ಏ ಆಗಲ್ಲ ಹೋಗ, ನೀರಿಲ್ಲ ನನ್ನ ಹತ್ರ, ಡಿಮ್ಯಾಂಡ್ ಮಾಡ್ತಾವನೆ, ನೀರಿಲ್ಲ ಹೋಗ್. ಏ ಹಂಗೆಲ್ಲ ಹೇಳ್ಬೇಡಿ, ಏನೋ ಒಂದು ದಯವಿಟ್ಟು ನೋಡಿ ಬುದ್ಧಿ, ಪೂರ್ತಿ ತಗೊಂಬಿಡಿ ಬುದ್ಧಿ, ಇನ್ನೇನು ಅದನ್ನ ತಗೊಂಡು ಏನು ಮಾಡೋದು, ಜೀವ ಉಳಿಸಿದ್ರೆ ಇನ್ನೊಂದ್ಸಲ ಹೋಗ್ತೀನಿ. ಪೂರ್ತಿ 10 kg 100 kg ಚಿನ್ನನ ಕೊಟ್ಬಿಟ್ಟು ಹೊಟ್ಟೆ ತುಂಬ ನೀರು ಕುಡಿತಾನೆ, ಬಾಯಾರಿಕೆಯನ್ನು ನೀಗಿಸ್ಕೊಳ್ತಾನೆ. ಸೊ ಮರಳುಗಾಡಲ್ಲಿ ಏನಾದರೂ ನೀರು ಸಿಕ್ಕಿದ್ರೆ ಈ ರೀತಿ ಎಲ್ಲವನ್ನ ಸರ್ವಸ್ವವನ್ನು ದಾರಿ ಎರೆದು ಬಿಡಬೇಕಾಗುತ್ತೆ. ಅದೇ ರೀತಿನೇ ನಿಮ್ಮ ಆಲೋಚನೆಗಳು ಮರಳುಗಾಡಿದ್ದಂಗೆ, ಅಂದರೆ ನಕಾರಾತ್ಮಕವಾದ ಹಾದಿ, ಸಮೃದ್ಧವಾಗಿಲ್ಲ. ನಿಜವಾಗ್ಲೂ ಸಕಾರಾತ್ಮಕವಾಗಿ ಯೋಚನೆ ಮಾಡಿ, ಬೃಹದಾಕಾರವಾಗಿ ಯೋಚನೆ ಮಾಡಿ. ಡೆಫಿನೆಟ್ಲಿ ಹೇಗೆ ನದಿ ಎಲ್ಲಿಂದನೋ ಸಾವಿರಾರು ಕಿಲೋಮೀಟರ್ ಹರಿದು ಸಮುದ್ರ ಬಂದು ಸೇರಿಕೊಳ್ಳುತ್ತೆ, ಆ ಥರ ನಿಮ್ಮ ಬಳಿ ಕೂಡ ಸಮೃದ್ಧತೆ ಬಂದೇ ಬರ್ತದೆ. ಅಭಿವೃದ್ಧಿ ಹೊಂದುತ್ತೀರಾ, ಸಮೃದ್ಧಿ ಹೊಂದುತ್ತೀರಾ, ಯಶಸ್ಸು ಕೀರ್ತಿ ಗಳಿಸ್ತೀರಾ, ಗುರಿ ಸಾಧನೆಯನ್ನು ಮುಟ್ತೀರಾ. ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಪಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.